ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಟೈಮ್ ಬಂದು ಆಗಲೇ ನಾಲ್ಕು ಗಂಟೆ ಆಗಕ್ಕೆ ಬಂದತಿ. ಸೊ ಫೈನಲಿ ಇವತ್ತು ನಾನು ಸಿದ್ದು ಊರಿಗೆ ಹೊಂಟೇವಿ ನೋಡ್ರಿ. ಸ್ವಲ್ಪ ಅವ್ನ ಸಂಸಾರದಾಗ ಮುಂಜಾನೆ ಎಲ್ಲ ಪ್ಯಾಕಿಂಗು ಎಲ್ಲ ಮಾಡಿಕೊಂಡೆ. ಸಂಜೆ ಮುಂದೆ ಇಲ್ಲಿಂದ ಆರು ಮುಕ್ಕಾಲಿಗೆ ಐತಿ ಬಸ್ಸು. ಸೊ ಈಗ ನಮಗೆ ಒಂದು ಸ್ವಲ್ಪ ಡಬ್ಬಕ್ಕೂ ಆಯ್ತು, ನನಗೆ ಸಿದ್ದುಗೆ ರಾತ್ರಿ ಊಟಕ್ಕೆ ಅಂತಂದು ಹೇಳಿ, ಮತ್ತು ಬೀಗ ಗಿಡ ಮತ್ತು ನಮ್ಮ ಮನೆಯವರಿಗೂ ಆಗ್ತೈತೆ ಅಂತಂದು ಹೇಳಿ ಸೋಯಾ ಚಂಕ್ಸ್ ಪಲಾವು ಮಾಡಾಕತ್ತೀನಿ ನೋಡ್ರಿ. ಫ್ಲ್ಯಾಶ್. ಸೊ ಇಲ್ಲೇ ದೋಸೆ ಹಿಟ್ಟನ್ನು ರುಬ್ಬಿ ಇಡ್ತೀನಿ. ನಾವು ಸ್ವಲ್ಪ ಲೇಟಾಗ ನಾವು ಊಟ ಆಗ್ತದೆ, ಯಾಕಪ್ಪ ಅಂದ್ರೆ ಚಂದ ಮಿಕ್ಸ್ ಮಾಡ್ಕೊಂಡು ಆಗ್ತೈತಿ. ಊಟ ಎಲ್ಲ ಆದಮೇಲೆ ಬೆಳಿಗ್ಗೆ ಹೆಸರು ಕಾಳು ಪಲ್ಯ, ಚಪಾತಿ ಎಲ್ಲ ಆಗಿತ್ತು ನಮ್ದು. ಎಲ್ಲ ಮುಗೀತು. ಆಲ್ಮೋಸ್ಟ್ ನಂದೆಲ್ಲ ಪ್ಯಾಕಿಂಗ್ನು ಆಗೈತಿ. ತಡಿ, ಈಗ ಸಿದ್ದು ರೈಸ್ ಮಾಡಕತ್ತಾನ ನೋಡ್ರಿ. ಈಗ ಮಸಾಲೆ ಮಾಮೂಲಿ ನಾನು ಸ್ವಲ್ಪ ಈರುಳ್ಳಿ, ಟೊಮೆಟೊ ಅವನ್ನೆಲ್ಲ ರುಬ್ಕೊಂಡಿರ್ತೀನಲ್ಲ, ಚಕ್ಕೆ, ಲವಂಗ ಮತ್ತು ಧನಿಯಾ ಪೌಡ್ರ್ ಎಲ್ಲ ಇದೆಲ್ಲ ಹಾಕ್ಕೊಂಡು, ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡಿರ್ತೀನಲ್ರಿ, ಇದನ್ನೆಲ್ಲ ರುಬ್ಕೊಂಡಿದ್ದು ಹಾಕ್ಕೊಂಡಿನಿ. ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ ಈಗ.
Soya chunks
ಧನಿಯಾ ಪುಡಿ ಹಾಕ್ಕೊಂಡಿನಿ ಮತ್ತು ಸ್ವಲ್ಪ garam masala. Wow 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 wow. ಒಂದು ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಖಾರದ ಪುಡಿ.
ಇದ್ರಾಗ ಸ್ವಲ್ಪ ನೀರು ಹಾಕ್ಬೇಕಲ್ಲ.
ಚಂದಾಗಿ ಫ್ರೈ ಮಾಡಿ ಫಸ್ಟ್.
ಫ್ರೈ.
ಹಾಂ, ಬೇಯಿಸ್ಕೋ. ಫ್ರೈ ಅಂದ್ರೆ ಚಂದಾಗಿ ಮಸಾಲೆ ಬೇಯ್ಬೇಕಲ್ಲ.
ಹಾಂ, ಅದೇ ಬೇಯಿಸ್ಕೊಂಡು.
ಫ್ರೈ ಅಂದ್ರೆ ಉರಿಯೋದಲ್ಲ. ಹ್ಞೂ ಎರಡು ಎರಡು ಮಿರ್ಚಿ ಚೆನ್ನಾಗಿರ್ತೈತಿ.
ಒಂದು ಮಿರ್ಚಿ. ಮಿರ್ಚಿ.
ಇನ್ನೊಂದು ಹಾಕ್ಲಿಲ್ಲಪ್ಪ, ಖಾರ ಇಲ್ಲ.
ಏ ಮಮ್ಮಿ, ತೀರ ಖಾರ ಆಗ್ಯದ ಮೊದ್ಲನ.
ಇಲ್ಲ, ಬೇಡ.
ನಾ ತೆಗ್ ತೆಗ್ ತಿಂತೇನೆ ನೋಡ್ರಿ.
ಹ್ಞೂ ಹ್ಞೂ ಏನಂತ?
ಹೇಳಿದಿ.
ಹಾಂ ಹಾಂ, ಗಾಂವ್ जा रहे भाई तो बोल रहे हैं, तो हो गया ಪ್ಯಾಕಿಂಗ್ ವಗೈರೆ. ಹೌದಿಲ್ರಿ, ಎಲ್ಲ ಸ್ಟಾರ್ಟಿಂಗ್ನಾಗ ಹೇಳಿದೆ ಬ್ಲಾಗಲ್ಲಿ.
ಬಸ್ನಾಗ ಮಿರ್ಚಿ ಆಗಲ್ಲ ಬ ನನಗೆ.
ಹಾಂ, ಒಂದು ಹಾಕಿನ ತಗೋದು, ಏನಾಗಲ್ಲ, ಟೇಸ್ಟ್ ಚೆನ್ನಾಗಿರ್ತೈತಿ.
ನೋಡು, ಎಷ್ಟು ಖಾರ ಆಗೈತ್ರಿ ನೋಡ್ರಿ.
ಖಾರ ಇಲ್ಲ, ಅದು ಕಲರ್ ಖಾರ ಐತಲ್ಲ, ಏನಾಗಲ್ಲ. ಚಂದ ಬೇಯಿಸ್ತೀನಿ ಹೇಳ್ತಾನೆ.
ಚಂದಾಗಿ ಬೇಯಿಸ್ಕೊಂಡೆ ಅಮ್ಮ.
ಎಸ್ ಅಮ್ಮ.
ಈಗ ಬರೀ ನೀರು ಹಾಕೋದು ವೇಟ್.
ಹ್ಞೂ
ಓಯ್ ಹೋಯ್ ಹೋಯ್, ಜಲ್ಗ್ಯಾ ಅದ್ರಿಗೆ ಮೊಸರು.
ಸ್ವಲ್ಪ ಮೊಸರು ಹಾಕೊಳ್ಳೋಣ. ಎಸ್,
ಎಸ್, ಮೊಸರು ಮೊಸರು.
ಮಿಕ್ಸ್ ಮಾಡಿ, ಚಂದಾಗಿ ಮಿಕ್ಸ್ ಮಾಡಿ first.
Mixing, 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 mixing.
Mixing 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 and then adding some water water water,
Water to get that blend of flavors.
then mixing mixing mixing, then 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 mixing mixing.
To get that blend of flavors.
ಹ್ಞೂ
ಇಲ್ಲಿ ಹಿಂದಾರು ಸ್ವಲ್ಪ ವಿಡಿಯೋ ಮಾಡಿ. Bring the rice, mummy, bring the rice. Rice ತಗೊಂಡ್ ಮಾಮ, ಅನ್ನ.
ಕಟ್ ಮಾಡಿ ಚಲೋ ಐತೆ. ಸೊ ಮೂರು ಗ್ಲಾಸ್ ಅಕ್ಕಿ, ಎರಡೂವರೆ ಗ್ಲಾಸ್ ಅಕ್ಕಿ ತೊಗೊಂಡಿನಿ, ಮೂರು ಗ್ಲಾಸ್ ತೊಗೊಂಡಿನಿ ತೊಗೊಂಡಿನಿ ಇನ್ನು ಕ್ಲೀನಾಗಿ ತೊಳೆದ್ಬಿಟ್ಟು S
ಬ್ಲಾಸ್ಟ್ ಆಗ್ತದೆ, blast. Very nice, very nice.
ಈಗ ರೈಸ್ ಹಾಕ್ಕೊಳಕತ್ತೀನಿ ನೋಡ್ರಿ. ಈಗ ನಾನು ಅಂದಾಜು ಮೇಲೆ ನೀರು ಹಾಕ್ಕೊತೀನಿ. Mixing mixing.
Mixing, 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 mixing.
ಹ್ಞೂ
Ghilwar.
ಹ್ಞೂ water.
Adding water, adding guys very very nice water, and then cooking it.
ಹ್ಞೂ ಹ್ಞೂ ಹ್ಞೂ
Look at this. Wow.
Look at this, what a rice.
Wow.
Yes, अभी थोड़ा सा टेस्ट करेंगे यहाँ पे. Check the taste. Correct ಬಾಕಿ ನೋಡ್ರಿ. ಚಲೋ, ಇದನ್ನ ಮುಚ್ಚಳ ಮುಚ್ಚಿಂದ ಟೂ ಸೀಟಿ. ಎಸ್, ಟೂ ಸೀಟಿ ಆದ ತಕ್ಷಣ Rice is. So ಇಲ್ಲೇ ನನ್ನ ಬ್ಯಾಗ ರೆಡಿ ಆಗೈತೆ ನೋಡ್ರಿ. ಸಿದ್ದು, ನಿನ್ನ ಬ್ಯಾಗ್ ತೊಂಬರ್ಪಿ.
My bag.
ನಮ್ಮ ಸಿದ್ದುಂದು ಅಲ್ಲೇ ಹಿಡಿದ್ರ ಮೇಲೆ. ಸಿದ್ದಿಂದು ಅವಂದ ಸಪ್ರೇಟ್ ಮಾಡೀನಿ, ನಂದ ಸಪ್ರೇಟ್ ಮಾಡೀನಿ ನೋಡ್ರಿ. ಸೊ ಎರಡು ಬ್ಯಾಗ್ ರೆಡಿ ಆಗ್ಯಾವು. ಇನ್ನು ಹೊರಡೋದು ಐದು ಗಂಟೆಗೆ, ಐದೂವರೆ ಆರು ಗಂಟೆಗೆ.
Sugi. The vagabond.
ಆಗಲೇ ನಾಲ್ಕು ಕಾಲು ಆತು ನೋಡ್ರಿ ಸಿಟಿ ಬರತಕ್ಕ. ಜಾಸ್ತಿ ಏನು ಪ್ಯಾಕಿಂಗ್ ಇದ್ದಿದ್ದಿಲ್ಲ, ಸ್ವಲ್ಪ ಬೆಳಿಗ್ಗೆ ಬೇಗ ಬೇಗ ಟಿಕೆಟ್ ಬುಕ್ ಆಗಿಂದ ನಾನು ಪ್ಯಾಕ್ ಮಾಡ್ಕೊಂಡೆ, ಯಾಕಂದ್ರೆ ಅಲ್ಲಿ ತನಕ ಕನ್ಫರ್ಮ್ ಇರೋಂಗಿಲ್ಲ ಹೀಗಾಗಿ. ಸೊ ಇಲ್ಲೇ ಒಂದು ಎರಡು ಸೀಟಿ ಕುದಿಸ್ಕೊಂಡಂದ್ರೆ ಅನ್ನ ರೆಡಿ ಆಗ್ತದೆ. ಯಾಕಂದ್ರೆ ನಾನು ಮತ್ತೆ ರೆಡಿ ಆಗಬೇಕು, ಸಿದ್ದುಗೂ ರೆಡಿ ಮಾಡಬೇಕು, ಕ್ಲೀನಾಗೆಲ್ಲ ಕಸ ಗುಡಿಸ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚೋದು ಅದಂದ್ರೆ ಮತ್ತು ಟೀ ಮಾಡ್ಕೊಡ್ಬೇಕು ನಮ್ಮ ಮನೆಯವ್ರಿಗೆ. ಸೊ ಹೀಗಾಗಿ ಮತ್ತಿನ್ನು ಈವ್ನಿಂಗ್ ರೂಟೀನ್ ಶುರು ಆಕತ್ತಲ್ರಿ. ಅನ್ನ ಮಾಡಿಬಿಟ್ಟೆ ಅಂದ್ರೆ ಧೀರ ನಮಗೂ ಆಗ್ತೈತಿ, ಮತ್ತು ಧೀರಜುನು ಜಲ್ದಿ ಬರ್ತಾರಲ್ಲ ಅವ್ರಿಗೂ ಆಗ್ತೈತಿ ಅಂತೇಳಿ ಪಲಾವ್ ಮಾಡಿದೆ. ಇಲ್ಲೇ ನಾಳೆಗೆ ಅವರಿಗೆ ದೋಸೆಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿನಿ. ಇಲ್ಲೇ ಮಧ್ಯಾಹ್ನದ್ದು ಒಂದು ಸ್ವಲ್ಪ ರೈಸೂ ಐತಿ. ಸೊ ಆಲ್ಮೋಸ್ಟ್ ಎಲ್ಲ ಕಿಚನ್ ಕ್ಲೀನಿಂಗ್ ಆಗೈತೆ ನೋಡ್ರಿ. ಸ್ಟ್ಯಾಂಡ್ ಇಟ್ಕೊಂಡಿದ್ದೆ ಇಲ್ಲೇ. ಸೊ ಕಿಚನ್ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡೀನಿ. ಸೊ ಇನ್ನು ಮತ್ತೆ ಸಾಯಂಕಾಲ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ರೆಡಿ ಅದಿ ನೋಡ್ರಿ, ಟೈಮ್ ಆರು ಗಂಟೆ ಆಗಕ್ಕೆ ಬಂದೈತಿ. ನಮ್ಮ ಮನೆಯವ್ರು ಒಂದು ಬ್ಯಾಗ್ ತೊಗೊಂಡೋದ್ರು, ಸಿದ್ದುನ ಬ್ಯಾಗ್ ಇಲ್ಲೇ ಐತಿ. ಸಿದ್ದು ಬಾತ್ರೂಮ್ಗೆ ಹೋಗ್ಯಾನ. ಸೊ ನಾನು ಫ್ರೆಶ್ ಆಗಿ ರೆಡಿಯಾಗಿ ದೇವ್ರ ಮುಂದೆ ದೀಪ ಅದು ಹಚ್ಚಿ ರೆಡಿ ಆಗ್ಯಾನ ನೋಡ್ರಿ. ಸಿಂಪಲ್ಲಾಗಿ ಡ್ರೆಸ್ ಹಾಕ್ಕೊಂಡೀನಿ, ಯಾಕಂದ್ರೆ ರಾತ್ರಿನ ಜರ್ನಿ ಎಲ್ಲ ಹಿಂಗಾಗಿ ಸಿಂಪಲ್ಲಾಗಿ ಡ್ರೆಸ್ ಹಾಕ್ಕೊಂಡೀನಿ. ಆತಪ್ಪಿ. ಇನ್ನು ನಮ್ಮ ಮನೆಯವರು ನನಗೆ ಸಿದ್ದಿಗ ಬಸ್ ಸ್ಟಾಪಿಗೆ ಬಿಡಕ್ಕೆ ಬಂದಿದ್ದರು ನೋಡ್ರಿ. ಟೈಮಿಂಗ್ ಇರೋದು ಏಳು ಗಂಟೆ, ಬಟ್ ನಾವು ಆರು ನಲ್ವತ್ತೊಂದರಾಗ ಬಂದಿದ್ವಿ. ಕೆಲವೊಂದು ಸತಿ ಏನು ಮಾಡ್ತಾರಂದ್ರೆ ರಿಸರ್ವೇಷನ್ ಶೀಟ್ ಇರ್ತಾವಲ್ರಿ, ಅಷ್ಟು ಜನ ಬಂದ್ರಂದ್ರೆ ಬಿಟ್ಟೇ ಬಿಡ್ತಾರೆ. ಹೀಗಾಗಿ ಲಾಂಗ್ ಜರ್ನಿ ಹಾಕವಲ್ಲ. ಇನ್ನು ಫುಲ್ ನೈಟ್ ಜರ್ನಿ ನೋಡಿರಿ ನಮ್ಮದು. ಬೆಳಗ್ಗೆ ಐದೂವರೆ ಅಷ್ಟೊತ್ತಿಗೆ ನಾವಿನ್ನು ಮುಟ್ಕೋತೀವಿ ಹುಬ್ಳಿನ, ಅಲ್ಲಿಂದ ಊರ ಕಡೆಗೆ ಹೋಗೋದು. ಸೊ ಇಷ್ಟು ಇವತ್ತಿನ ವ್ಲಾಗ್ ಇತ್ತು ನೋಡಿರಿ. ಹೋಪ್ಸೋ ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಇನ್ನು ಮುಂದೆ ವ್ಲಾಗ್ ಊರಿನ ಕಡೆ ವ್ಲಾಗ್ ಎಲ್ಲ ಬರ್ತಾವೆ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, ಬಾಯ್. ನಾಳೆ ಸಿಗ್ತೀನಿ ರೀ.